ನಮಸ್ತೆ ಫ್ರೆಂಡ್ಸ್, ಕಾರ್ತಿಕ ಸೋಮವಾರ ದೀಪಾವಳಿ ಹಬ್ಬ ಆಚರಣೆ ಮಾಡಿದ್ವಿ ನಮ್ಮ ಮನೆಯಲ್ಲಿ. ನೋಡೋಣ ಬನ್ನಿ. ದೇವ್ರ ಮನೆಯಲ್ಲಿ ದೇವ್ರ ಪೂಜೆ, ಅದು ದಾರ ಕೈ ಕಟ್ಕೊಳ್ಳೋಕ್ಕೆ. ದೇವ್ರ ಮನೆಯಲ್ಲಿ ಮೇಲೆ ಫೋಟೋಗೆಲ್ಲ ಪೂಜೆ, ಹೂವು ಹಾಕಿ ಪೂಜೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ದಾರ ಎಲ್ಲರೂ ಕಟ್ಕೊಂಡು ಮತ್ತು ಬಾಗಿಲಲ್ಲಿ ದೀಪ ಎಲ್ಲ ಹಚ್ಚಿ ನೋಡಿ ದೀಪಾವಳಿ ಹಬ್ಬ ಆಚರಣೆ ಮಾಡಿರೋದು. ಮತ್ತು ಅಡುಗೆಗಳೆಲ್ಲ ಮಾಡಿ ತುಳಸಿ ಗಿಡ ದೀಪ ಹಚ್ಚಿ ಪೂಜೆ ಮಾಡಿ ಬಾಗಿಲಲ್ಲಿ ದೀಪ ಹಚ್ಚಿರೋದು. ಮತ್ತು ದೇವ್ರ ಮನೆಯಲ್ಲಿ ದೀಪ ಹಚ್ಚಿರೋದು. ಎಲ್ಲ ಅಡುಗೆಗಳು ಮಾಡಿ ಬಜ್ಜಿ, ಹೆಸರುಬೇಳೆ, ಕಜ್ಜಾಯ, ಅನ್ನ ಸಾಂಬಾರು, ಕಜ್ಜಾಯ, ಕಜ್ಜಾಯ ಅದು. ಇದು ಟೊಮೊಟೊ ಬಾತು, ಹೆಸರುಬೇಳೆ, ಅನ್ನ ಸಾಂಬಾರು. ತಿಂತಾ ಇರೋದು ನಮ್ಮ ತಂಗಿ ಮಗ. ಎಲ್ಲ ಊಟ ಮಾಡಿ, ಎಲ್ರದ್ದು ಊಟ ಆದಮೇಲೆ ಪಟಾಕಿ ಹಚ್ಚಿರೋದು, ದಾರ ಕಟ್ಕೊಂಡಿರೋದು. ಪಟಾಕಿ ಹಚ್ತಾ ಇರೋದು ಮನೆ ಮುಂದೆ. ನಮ್ಮ ಸೊಸೆ, ತಂಗಿ ಮಕ್ಕಳು ಎಲ್ಲ ಸುರ್ಸುರು ಬತ್ತಿ, ಭೂಚಕ್ರ ಎಲ್ಲ ಹಚ್ತಾ ಇದ್ದಾರೆ. ಹೂವಿನ ಬುಟ್ಟಿ ಅದು. ಸುರ್ಸುರು ಬತ್ತಿ ನಮ್ಮ ಮಗ, ತಂಗಿ ಮಕ್ಕಳು. ಈ ಥರ ಆಚರಣೆ ಮಾಡಿದ್ದೀವಿ ಫ್ರೆಂಡ್ಸ್. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.